ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರತಿಯೊಂದು ವಿಡಿಯೋಗೂ ಈ ವಿಡಿಯೋಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ವಿಡಿಯೋ. ಯಾಕೆ ಅಂತಂದರೆ ಹಲವು ದಿನಗಳಿಂದ ಒಂದಿಷ್ಟು ಜನ ಸತತವಾಗಿ ಈ ವಿಷಯದ ಬಗ್ಗೆ ಕಮೆಂಟ್ ಆಗ್ತಾನೇ ಇದ್ರು ನನಗೆ. ಆ್ಯಂಡ್ ನನಗೂ ಕೂಡ ಮನಸ್ಸಲ್ಲೆಲ್ಲೋ ಒಂದು ಮೂಲೆಯಲ್ಲಿ ಅನಿಸ್ತಾ ಇತ್ತು, ಯಾಕೆ ನಾನು ಈ ವಿಷಯದ ಬಗ್ಗೆ ಮಾತಾಡಬಾರ್ದು, ಒಂದಲ್ಲ ಒಂದಿನ ಈ ವಿಷಯವನ್ನು ಹೇಳ್ಬೇಕು, ನಾನು ಕ್ಲಾರಿಫೈ ಮಾಡ್ಬೇಕು, ಇಲ್ಲದೆ ಹೊರತು ಈ ಮಾತುಗಳಂಗೆ ಬರ್ತಾ ಇರುತ್ತೆ ಅನ್ನೋ ಒಂದು ಹಲವಾರು ಕಾರಣ. ಆ್ಯಂಡ್ ನಿನ್ನೆ ಕೂಡ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಸೊ ನನ್ನ YouTube ಚಾನಲ್ ಏನಿದೆ ಈಗ ನೋಡ್ತಾ ಇದ್ದಾರೆ ನೀವು, it's me Amar updates. So ಇದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳೋಣ ಅಂತ ತುಂಬ ಮುಕ್ತವಾಗಿ ನಿಮ್ಮೊಟ್ಟಿಗೆ ಇದು ಆಪ್ತ ಸಂದರ್ಶನದ ರೀತಿ. ಸೊ ಮೊದಲನೇದಾಗಿ ನಿಮ್ಗೆ ಗೊತ್ತಿದೆ, ಯಾರು ನನ್ನ ಮೊದಲಿನಿಂದನೂ ಕೂಡ ಈ ಚಾನಲ್ನ ನೋಡ್ಕೊಂಡ್ ಬಂದಿದ್ದಾರೆ ಅವ್ರಿಗೆ ಗೊತ್ತು, ಯಾವ ಪ್ರೊಫೆಷ್ನಲ್ ಆಗಿ ಏನೋ ಒಂದು ಯೂಟ್ಯೂಬ್ ಮಾಡಬೇಕು ಅಥವಾ ಏನೋ ಮಾಡಬೇಕು, ಯಾವ ಉದ್ದೇಶನೂ ಇರಲಿಲ್ಲ ಅದ್ರಲ್ಲಿ. ಓಕೆ, ಅದೊಂದು ಜಸ್ಟ್ ಹಾಬಿ, ಏನೋ ಹೆಸರಿತ್ತು ಆ ಚಾನಲ್ಗೆ, ನೀವು ಫಸ್ಟ್ ನೋಡಿದವ್ರಿಗೆ ಗೊತ್ತಿರುತ್ತೆ, it's me Amar Kannada vlogs ಅಂತೇಳಿ ಇತ್ತು. ಸೊ ಅದನ್ನ ನಾನು ಏನೇನೋ ವಿಡಿಯೋಸ್ಗಳು ಹಾಕ್ತಾ ಇದ್ದೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಬೆಂಗಳೂರು ವಿಶ್ವವಿದ್ಯಾಲಯದ ಒಂದಿಷ್ಟು ಪ್ರವೇಶಾತಿ ಕುರಿತು ವಿಡಿಯೋಸ್ ಹಾಕ್ತಿದ್ದೆ. ಈ ರೀತಿ ಹಂಗೆ ವಿಡಿಯೋಸ್ ಹಾಕ್ಬೇಕಾದ್ರೆ ನನಗೆ ಆ ಸಂದರ್ಭದಲ್ಲಿ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಹೋರಾಟಗಳ ವಿಷಯಗಳು, ಅಂದರೆ ಈ ಪರೀಕ್ಷಾ ಕ್ರಮಗಳ ಕುರಿತು ಇದೆಲ್ಲ ಮಾಡ್ತಾ ಇದ್ದಂತೂ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸೊ ಆಮೇಲೆ ಕೆಲವೊಂದಿಷ್ಟು ಕಾಂತ್ ಕುಮಾರ್ ಸರ್ ಆಗಿರ್ಬೋದು, ನಮ್ಮ ಶ್ರೀಕೃಷ್ಣ ಅಂತೇಳಿ ಅವರೆಲ್ಲ ಪರಿಚಯ. ಸೊ ಹಾಗಾಗಿ ಅವರೊಂದಿಗೆ ಒಡನಾಟ, ಕೆಲವೊಂದಿಷ್ಟು ಮಾಹಿತಿಗಳು ಸಿಗ್ತಾ ಇತ್ತು, ಹೋರಾಟಗಳು ನಡೀತಾ ಇತ್ತು. ಆ ಹೋರಾಟದ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ರಾಜ್ಯದ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಆ ವಿಷಯವನ್ನು ಮುಟ್ಟಿಸ್ಬೇಕಾಗಿತ್ತು. ಸೊ ಹಂಗಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಹೇಳುವಂಥದ್ದು, ಹೋರಾಟ ಏನಾಯಿತು, ಯಾವಾಗ ಹೋರಾಟ ಏನು, ಈ ವಿಷಯ ಹಿಂಗೆ KAS ವಿಚಾರ ಆಮೇಲೆ ಮುನ್ನೆಲೆಗೆ ಬಂತು. ಸೊ ಹಿಂಗೆ ವಿಷಯಗಳನ್ನ ಅದರಲ್ಲಿ ಹಾಕ್ತಾ ಹಾಕ್ತಾ ಡೈಲಿ ಒಂದಿಷ್ಟು ಜನ ಸೇರ್ಕೊಂಡ್ರು. ಎಲ್ಲರೂ ಕೂಡ ನೀವು ಈಗೇನಿದ್ದಾರೆ ಎಲ್ಲರೂ ಇದೇ ರೀತಿ ಬಂದು ಜಾಯ್ನ್ ಆದರು. ಸೊ ಅದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋದೆ. ಒಂದು ಟೈಮಲ್ಲಿ ಅದೊಂದು ರೀತಿ ಹೆಂಗಾಗ್ಬಿಡ್ತು ಅಂದರೆ ಅಭ್ಯಾಸ ಆಯಿತು. ಪ್ರತಿನಿತ್ಯ ಏನಾದರೂ ಒಂದಿಷ್ಟು ವಿಷಯಗಳನ್ನು ಹಂಚ್ಕೊಳ್ಳೋಣ. ಆ್ಯಂಡ್ ನನಗೆ ಯಾವ ಉದ್ದೇಶ, ಈ ಕೆಲವರು ಹೇಳ್ತಾರೆ ಒಂದಿನ ಕಮೆಂಟಲ್ಲಿ, ದುಡ್ಡು ಮಾಡೋದು, ಅದು ದುಡ್ಡು ಮಾಡೋ ಉದ್ದೇಶ ಅದೇನೋ ಇದ್ದಿದ್ರೆ ಇನ್ನೂ ನಾನು ಪ್ರೊಫೆಷನಲ್ ಆಗಿ ಎಡಿಟಿಂಗ್ ಮಾಡಿಸ್ಕೊಂಡು ಇನ್ನೂ ಚೆನ್ನಾಗಿ ಏನೇನೋ ಮಾಡೋದು. ನನಗೆ ಅದು ಯಾವ ಇಂಟೆನ್ಷನ್ನು ಸ್ಟಾರ್ಟಿಂಗಲ್ಲಿ ಇರಲಿಲ್ಲ. ಆ್ಯಂಡ್ ಈವೆನ್ ಟುಡೇ ಇವತ್ತು ಕೂಡ ನನಗೆ ಅದಿಲ್ಲ. ಓಕೆನಾ, ನಾನು 3 ವಿಡಿಯೋ ಹಾಕ್ತೀನಿ, 4 ವಿಡಿಯೋ, ಅದು ಹಾಕೋ ವಿಷಯ ಒಂದು ಪ್ಲಾಟ್ಫಾರ್ಮ್ ಇದೆ. ಸೊ ಅದೊಂದು ಬಿಲ್ಡ್ ಆಗ್ತಾ ಇದೆ, ಒಂದಿಷ್ಟು ಜನರಿಗೆ ಮಾಹಿತಿ ಹೋಗ್ತಾ ಇದೆ, ಅದು ಕಾರಣ. ದುಡ್ಡು ಮಾಡೋ ಉದ್ದೇಶ ಅದು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಏನೇನೋ ಮಾಡ್ಕೊಂಡು ಹೋಗ್ಬೋದಿತ್ತು. ಓಕೆನಾ, ಹಾಗೆ ಅದನ್ನ ಮುಂದುವರ್ಸ್ಕೊಂಡು ಬಂದೆ. ಆ್ಯಂಡ್ ಒಂದು ಸ್ವಲ್ಪ ದಿನ ಆದಮೇಲೆ ಚಾನಲ್ ವಿಷಯವಾಗಿ ಒಂದಿಷ್ಟು ಅಭ್ಯರ್ಥಿಗಳು ಚೆನ್ನಾಗಿ ಅದರಲ್ಲಿ ಆಡಿಯನ್ಸ್ ರಿಯಾಕ್ಷನ್ ಬರೋದಕ್ಕೆ ಶುರುವಾಯಿತು. ಅಂದರೆ KAS ವಿಚಾರಗಳು ಬಂದಾಗ ತುಂಬ ಆಕ್ಟಿವ್ ಆಗಿ ನಾನು ಕೂಡ ಸ್ವತಃ ಹೋರಾಟಕ್ಕೆ, ಈ ವಿಷಯದಲ್ಲಿ ಈ ಅಕ್ರಮಗಳು, ಈ ಅನ್ಯಾಯಗಳನ್ನ ಖಂಡಿಸೋದಕ್ಕೆ ಅಂಡ್ ಹೋರಾಟಕ್ಕೆ ಹೋಗೋದು ಇವೆಲ್ಲ ರೂಢಿ ಆಯಿತು. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಹೋದೆ. ಒಂದಿಷ್ಟು ಜನ ಸೇರಿದ್ರಿ. ಈಗ ಅಟ್ ಪ್ರೆಸೆಂಟ್ ನೀವು ನೋಡಿದಿರ 48,000 ನಿಯರೆಸ್ಟು 49,000 ಜನ ಇದ್ದೀರಾ. ಸೊ ಇದೊಂದು ಒಳ್ಳೆ ಉದ್ದೇಶವಾಗಿ ಈ ನಡುವೆ ಮಾನಸಿಕವಾಗಿ ಒಂದಿಷ್ಟು ಒತ್ತಡ ಇದೆಯಲ್ಲ, ಸೊ ಅದು ಹೇಳ್ತೀನಿ. ಯಾರೇ ನಾನು ತುಂಬಾ ಜನ ಯೂಟ್ಯೂಬ್ ಈಗ ನಮ್ಗೊಂದು ಆಪ್ಷನ್ ಇರುತ್ತೆ ನಮ್ಮ ಚಾನಲ್ ಏನು ಅಂದ್ರೆ ಯಾರು ಸಬ್ಸ್ಕ್ರೈಬ್ ಆಗ್ತಾರೆ ಸೊ ಅವ್ರದ್ದು ಡೀಟೇಲ್ಸ್ ನೋಡುವಂಥದ್ದು ಅವಕಾಶ, ಅಂದ್ರೆ ಅವರು ಚಾನಲ್ ಅಂದ್ರೆ ಅಥವಾ ಅವ್ರದ್ದು ಮೇಲ್ ID ಅದು ಸಿಗುತ್ತೆ ನಮಗೆ ಅಲ್ಲಿ. ಸೊ ಅಲ್ಲಿ ನಾನು ನೋಡ್ತಾ ಇದ್ದೀನಿ 99% ಜನ ಏನಾದರೂ ಒಂದು ಚಾನಲ್ ಮಾಡೋದಕ್ಕೆ ಹೋಗಿರ್ತೀರ, ಏನೋ ಒಂದು ಮಾಡೋಣ ಕ್ರಿಯೇಟ್ ಮಾಡೋಣ ಮಾಡಿರ್ತೀರ, ಯಾಕೋ ಅದನ್ನ ಅರ್ಧಕ್ಕೆ ಬಿಟ್ಬಿಟ್ಟಿರ್ತೀರ. ಯೂಟ್ಯೂಬಲ್ಲಿ ಇದೇ ಆಗುತ್ತೆ ಆಲ್ಮೋಸ್ಟ್. ಏನೋ ಒಂದು ನಾವು ಸ್ಟಾರ್ಟ್ ಮಾಡಬೇಕು ಅಂತಂದಾಗ ಸ್ಟಾರ್ಟ್ ಮಾಡಿರ್ತೀರ, ಬಟ್ ಆಮೇಲೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕಾಗಲ್ಲ. ಆ್ಯಂಡ್ ಹೆಂಗೆ ಮುಂದುವರ್ಸ್ಬೇಕು ಅನ್ನೋದು ಗೊತ್ತಿರಲ್ಲ, ವೀಡಿಯೋಸ್ಗಳು ಹಾಕ್ತೀರಾ, ಚೆನ್ನಾಗಿ ಹೋಗಲ್ಲ. ಅದಕ್ಕೆ ಒಂದಿಷ್ಟು ಟೈಮ್ ಬೇಕಾಗುತ್ತೆ, ನೀವು ಕಲಿಬೇಕಾಗುತ್ತೆ. ನಾನು ಈ ವಿಷಯದ ಬಗ್ಗೆ ಕೂಡ ಹೇಳ್ತೀನಿ. ಯಾರಾದರೂ ಆ ಥರ ಇಂಟ್ರೆಸ್ಟ್ ಇದ್ದರೆ ನಾನು ಕೂಡ ಏನೋ ಒಂದು ಚಾನಲ್ ಮಾಡ್ತೀನಿ, ಕ್ರಿಯೇಟ್ ಮಾಡ್ತೀನಿ, ಏನಾದರೂ ವಿಷಯಗಳನ್ನು ಹಂಚ್ಕೊಳ್ತೀನಿ, ಅದರಿಂದ ನನಗೂ ಏನಾದರೂ ಸಪೋರ್ಟ್, ಫಿನಾನ್ಷಿಯಲಿ ಸಪೋರ್ಟ್ ಸಿಗುತ್ತೆ, ಆ ರೀತಿ ಮಾಡಿಕೊಡಿ ಅಂದರೆ ಖಂಡಿತವಾಗಿ ಅದನ್ನು ಕೂಡ ನಾನು ಮಾಡ್ತೀನಿ. ಅದಕ್ಕಾಗಿ ಈ ಚಾನಲ್ ಬೇಡ, ಇನ್ನೊಂದು ಚಾನಲ್ ಮೂಲಕ ಸಪ್ರೇಟಾಗಿ ಓನ್ಲಿ ಇದ್ರ ಬಗ್ಗೆ ಮಾಹಿತಿ ತಿಳಿಸುವಂಥ ಕೆಲಸ ಮಾಡ್ತೀನಿ ಖಂಡಿತವಾಗಿ, ಶೋರ್. ಆ್ಯಂಡ್ ಅದರ ಜೊತೆ ನಿಮ್ಗೆ ಗೊತ್ತಿರುವಂತೆ ಇದೆಲ್ಲ ಒಂದು ಕಡೆ. ಆ್ಯಂಡ್ ನೆಗೆಟಿವ್ ಕಮೆಂಟ್ಸು, ಓಕೆನಾ, ಯಾವುದೇ social media, not only YouTube, Instagram, ಯಾವುದಕ್ಕೆ ಹೋಗ್ರಿ ನೀವು, ಫೇಸ್ಬುಕ್ಕು, ನೆಗೆಟಿವ್ ಆಗಿ ಮಾತಾಡೋರು ಇದ್ದೇ ಇರ್ತಾರೆ, ಆಯ್ತಾ. ಅದು ನಮ್ಮ ತಪ್ಪು ಕೂಡ ಇರುತ್ತೆ. ಕೆಲವೊಂದು ಬಾರಿ ನಾನೇ ಹೇಳ್ತೀನಲ್ವಾ, ಆ ವಿಷಯಗಳನ್ನ ಸರಿಯಾಗಿ ತಿಳ್ಕೊಳ್ಳದೆ, ಅಂದರೆ ಈ ಹಿಂದೆ ಆಗ್ತಾ ಇತ್ತು ಆ ರೀತಿ. ಏನಾಗ್ಬಿಡ್ತಿತ್ತು, ಒಂದು ಸಡನ್ ಆಗಿ ಇನ್ಫಾರ್ಮೇಶನ್ ಸಿಕ್ಕಾಗ ನಾವು ಓಕೆ ಅದನ್ನ ಫ್ಯಾಕ್ಟ್ ಚೆಕ್ ಮಾಡದೆ ಸಡನ್ ಆಗಿ ಮಾತಾಡ್ಬಿಟ್ಟಾಗ ಅದು ಬೇರೆ ಥರ ರೀಚ್ ಆಗ್ಬಿಡುತ್ತೆ, ಅಷ್ಟೊತ್ತಿಗೆ ರೀಚ್ ಆಗಿರುತ್ತೆ. ಅವಾಗ ಅದು ನಮಗೆ ಹೌದಲ್ಲ ಈ ಥರ ಮಿಸ್ಟೇಕ್ ಆಗಿದೆ ಅಂತ ಗೊತ್ತಾದಾಗ ತುಂಬ ಜನ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆ್ಯಂಡ್ ನೆಗೆಟಿವ್ ಆಗಿ ಮಾತಾಡೋದು ತಪ್ಪಂತಲ್ಲ, ಅವ್ರು ನಿಮ್ಗೆ ಏನೋ ಒಂದು ಕಲಿಸ್ತಿರ್ತಾರೆ, ಓಕೆನಾ. ನನಗೆ ಎಷ್ಟೋ ಜನ ನೆಗೆಟಿವ್ ಆಗಿ ಮಾತಾಡೋರೆ ಒಂದು ಒಳ್ಳೆ ರೈಟ್ ವೇನ ಕಲಿಸಿದ್ದಾರೆ, ಹೆಂಗಿರಬೇಕು. ಇನ್ನು ಈವನ್ ನೀವು ನೋಡಿರ್ಬೋದು KAS renotification ಅಂತೇಳಿ ನಾವು ಮತ್ತೆ ಒಂದ್ಸಲ ಹೋರಾಟ ಇದೆಲ್ಲ ಮಾಡಿದಾಗ ತುಂಬ ಜನ ನಮ್ಮ ಬಗ್ಗೆ ವಿಡಿಯೋಗಳ ಮೂಲಕ ಕೂಡ, ಕಮೆಂಟ್ಗಳ ಮೂಲಕ ಎಲ್ಲನೂ ಮಾತಾಡಿದ್ರು. ಆಗ ನಾನು ಅವ್ರಿಗೆ ಏನು ಉತ್ತರ ಕೊಡ್ಬೇಕಷ್ಟೇ, ಯಾಕಂದ್ರೆ ಅವರ ಅನಿಸಿಕೆ ಅದು, ಅವ್ರಿಗೂ ಸ್ವತಂತ್ರ ಇದೆ ಹಂಚ್ಕೊಳ್ಳೋಕೆ, ನಮಗೂ ಇದೆ. ಸೊ ಅದ್ರಲ್ಲಿ ಯಾವ ತಪ್ಪಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ, ಈ ಒತ್ತಡಗಳಿರುತ್ತೆ ನೆಗೆಟಿವ್ ಕಮೆಂಟ್ಸು. ಇನ್ನು ಕೆಲವರು ಡೈರೆಕ್ಟ್ ಆಗಿ ನಮ್ಮ ಮೇಲೆ ಕೆಲವೊಂದು ಅಟ್ಯಾಕ್ಗಳನ್ನ ಮಾಡೋಕೆ ಶುರು ಮಾಡ್ತಾರೆ, ಏನೋ ಒಂದು ವಿಷಯಗಳ ಬಗ್ಗೆ ಜಾಸ್ತಿ ಮಾತಾಡಿದಾಗ ಆಗಿದೆ, ಎಲ್ಲವೂ ಕೂಡ ನೋಡಿದ್ದೀನಿ. ಆ್ಯಂಡ್ ಇವನ್ ಏನೇನೆಲ್ಲ ಮಾತುಗಳು ತುಂಬ ವೈಯಕ್ತಿಕವಾಗಿ ತಂದೆ ತಾಯಿ ಕುಟುಂಬದ ಬಗ್ಗೆ ಕೂಡ ಮಾತಾಡಿರೋದು ನೋಡಿದ್ದೀನಿ. ಎಲ್ಲವೂ ಆಗ್ತಾ ಇರುತ್ತೆ, it's common. ಅದನ್ನೆಲ್ಲ ನೀವು ಸ್ವೀಕರಿಸೋ ಗುಣ ಇಲ್ಲ ಅಂದ್ರೆ ಈ ಯೂಟ್ಯೂಬು ಸೋಷಿಯಲ್ ಮೀಡಿಯಾದಿಂದ ದೂರ ಇದ್ಬಿಡ್ಬೇಕು. ಏನೇ ಮಾತಾಡಿದ್ರು ಪರವಾಗಿಲ್ಲ, ನಾನು ಮಾಡ್ತೀನಿ ಅಂದರೆ ಮಾತ್ರ ಈ ಸೋಷಿಯಲ್ ಮೀಡಿಯಾದಲ್ಲಿ ಇರಬೇಕು. ಆ್ಯಂಡ್ ಇವನ್ ಎಂಥವ್ರಿಗೂ ಸಮಾಜ ಬಿಟ್ಟಿಲ್ಲ, ಆಯ್ತಾ. ಸಮಾಜ ಸುಧಾರಣೆ ಮಾಡ್ತೀನಿ ಅಂತ ಬಂದು ಬಸವಣ್ಣನವರನ್ನು ಕೂಡ ನಮ್ಮ ಸಮಾಜ ತುಂಬ ಹೀನಾಯವಾಗಿ ನಡೆಸ್ಕೊಳ್ತು. ಸ್ವತಃ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡೋರಿದ್ದಾರೆ, ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮಾತಾಡೋರಿದ್ದಾರೆ, ಸ್ವಾಮಿ ವಿವೇಕಾನಂದರನ್ನು ಬಿಟ್ಟಿಲ್ಲ. ಅಂಥದ್ರಲ್ಲಿ ನಮ್ಮ ನಿಮ್ಮನ್ನು ಬಿಡ್ತಾರ? ಹಂಗಾಗಿ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮಗೆ ಏನಾದರೂ ಕ್ರಿಯೇಟಿವಿಟಿ ಇದೆ, ಓಕೆನಾ, ಅದನ್ನೇನೋ ಮಾಡಬೇಕು ಅನ್ನೋ ಹುಮ್ಮಸ್ಸಿದ್ರೆ ಇಮಿಡಿಯೇಟ್ ಆಗಿ ಮಾಡಿ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಇದು ಎಲ್ಲರಿಗೂ ಸಮಾನ ಅವಕಾಶ ಇದೆ. ಇಲ್ಲಿ ಯಾರೋ ನೀನೇನೋ ಮಾಡ್ತೀಯ ಅನ್ನೊಂದು ಬೇಗ ಬೆಳಿಬೇಕು, ಅದೆಲ್ಲ ಆಗಲ್ಲ. ಹಂತ ಹಂತವಾಗಿ ಬೆಳೀತೀರಿ. ಒಮ್ಮೆ ಬೆಳೆದು ಬಿಡ್ಬೇಕು, ಒಂದಿನ ಇವತ್ತು ಪ್ರಯತ್ನ ಬಿಟ್ಟರೆ ನಾಳೆ ಸಕ್ಸಸ್ ಅವೆಲ್ಲ ಸಿಗಲ್ಲ. ಈ ಪ್ಲಾಟ್ಫಾರ್ಮ್ ಆ ಥರ ಅಲ್ಲ. ಸೋಷಿಯಲ್ ಮೀಡಿಯಾಗಳು ಚೆನ್ನಾಗಿ ಓದುವಂಥವ್ರು, ಒಳ್ಳೆ ನಾಲೆಜ್ ಇರುತ್ತೆ ಕೆಲವರಿಗೆ, ಒಳ್ಳೆ ಸ್ಪೀಕಿಂಗ್ ಕಮ್ಯುನಿಕೇಶನ್ ಸ್ಕಿಲ್ ಇರುತ್ತೆ. ಬಟ್ ಅಂಥವ್ರು ಒಳ್ಳೆ ಟೀಚಿಂಗ್ ಸ್ಕಿಲ್ ಇದ್ರೆ ಕೂಡ ನಿಮ್ಮ ಟೀಚಿಂಗ್ ಸ್ಕಿಲ್ನ ಕೂಡ ಈಗ ನೋಡಿ, ಫಿಸಿಕ್ಸ್ ವಾಲ ನಮ್ಮ ದೇಶದ ಟಾಪ್ ಟಾಪ್ ಎಜುಕೇಶನ್ ಖಾನ್ ಸರ್ ಅವರೆಲ್ಲ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಯೂಟ್ಯೂಬಿಂದ. ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಇವತ್ತವರು ಕೋಟ್ಯಾಂತರ ರೂಪಾಯಿ ವ್ಯವಹಾರ, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕಟ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮಲ್ಲಿರೋ ಪ್ರತಿಭೆಯನ್ನ ಹೊರ ಹಾಕೋಕೆ ಇದೊಂದು ಉತ್ತಮ ಪ್ಲಾಟ್ಫಾರ್ಮ್, ಸರಿಯಾಗಿ ಅದನ್ನು ಬಳಸ್ಕೊಳ್ಳಿ. ನೆಗೆಟಿವ್ ಆಗಿ ಮಾತಾಡೋರ ಬಗ್ಗೆ, ಬೇರೆ ಏನೋ ಹೇಳೋದ್ರ ಕುಗ್ಸೋರ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಹೇಳ್ತಿರ್ತಾರೆ ಸ್ಟಾರ್ಟಿಂಗ್ ಅಲ್ಲಿ ಅದೇನಾಗುತ್ತೆ ಇದೇನಾಗುತ್ತೆ, ನೀವು ಮಾಡ್ಬೇಕು ಅನ್ನೋ ಛಲ ಇದ್ರೆ ಕಲಿತೀರ, ಆಯ್ತಾ. ನಾನು ಜಸ್ಟ್ ಒಂದು ಫೋನ್ ಇಷ್ಟೇ, ಬೇರೆ ಏನೋ ನನಗೆ ಎಡಿಟಿಂಗು ಬೇರೆ ಏನೋ ವಿಷಯ ಏನೋ ಗೊತ್ತಿರಲಿಲ್ಲ. ಹಂತ ಹಂತವಾಗಿ ಕಲಿತೀರಾ. ಟೆಕ್ನಾಲಜಿ ಇದೆ ಇವಾಗ, AI ಇದೆ, ChatGPT ಇದೆ, ಹಲವಾರು ಮಾಹಿತಿ ಸಿಗುತ್ತೆ. ಹುಡುಕೊಳ್ಳಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ, ಓದಿ. ಓದೋದ್ರ ಜೊತೆ ದಿನಕ್ಕೆ 1 ಗಂಟೆ 2 ಗಂಟೆ ಈ ರೀತಿ ಹವ್ಯಾಸಗಳಿಗೆ ನೀವು ಸಮಯ ಇಟ್ಟರೆ ಅದೇ ನಿಮಗೆ ನಾಳೆ ಒಂದು ದಾರಿದೀಪ ಆಗುತ್ತೆ ಬದುಕಿಗೆ. ದಯವಿಟ್ಟು ಇದ್ರ ಬಗ್ಗೆ ಕೇಳಿದ್ರಿ, ನಿನ್ನೆ ನಾನು ಹೇಳಿದೆ ಯೂಟ್ಯೂಬ್ ಬಗ್ಗೆ ಹೇಳ್ತೀನಿ ಅಂತ. ಆ್ಯಂಡ್ ಅರ್ನಿಂಗ್ಸು ಅದು ಇದು ಅದೆಲ್ಲ ಕಾಮನ್ ಆಗಿರುತ್ತೆ. ಏನು ಅದರಿಂದ ನಾವು ದೊಡ್ಡದಾಗಿ ಒಂದು ಕಾರು ಮನೆ ಕಟ್ ಅವೇನೂ ಆಗಲ್ಲ ಅಂತ, ಏನೋ ಒಂದು ತಕ್ಕ ಮಟ್ಟಿಗೆ ಇರುತ್ತೆ. ಅದೇನು ಕೋಟ್ಯಾಂತರ ರೂಪಾಯಿ ಹಣ, ಕೆಲವರು ಹಣ ಮಾಡ್ತೀಯ, ಹಣ ನನಗೆ ಆಶ್ಚರ್ಯ ಅನ್ಸುತ್ತೆ. ಹಣ ಮಾಡ್ತೀಯಾ, ದುಡ್ಡು ಮಾಡೋದಂದ್ರೆ ಏನು, ಎಷ್ಟು ದುಡ್ಡು ಬರುತ್ತೆ? ನಾರ್ಮಲಾಗಿ ನೀವು ಹೊರಗಡೆ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋದ್ರೆ ಏನು ದುಡ್ಡು ಬರುತ್ತೋ, ಕೆಲಸ ಮಾಡಿದ್ರೆ ಏನು ಸಿಗುತ್ತೋ ಹಂಗಿರುತ್ತೆ ಅಷ್ಟೇ. ಅದನ್ನ ಬಿಟ್ಟು ನಿಮ್ಗೇನು ಕೋಟ್ಯಾಂತರ ರೂಪಾಯಿ ಒಮ್ಮೆ ತಂದು ಯಾರು ಕೊಡಲ್ಲ. ಏನು ಯಾರ್ದೋ ಇಲ್ಲಿ ಇನ್ನೊಬ್ರ ಮನೆ ಹಾಳು ಮಾಡಿ ಅಥವಾ ಏನೋ ಮಾಡಿ ಕೆಟ್ಟ ಕೆಲಸ ಮಾಡಿ ಸಂಪಾದನೆ ಅಲ್ಲ. ಒಳ್ಳೆ ರೀತಿಯಿಂದ ಅವ್ರು ಏನು ಕೆಲಸ ಮಾಡ್ತಿರ್ತೋ ಅದಕ್ಕೊಂದು ಪ್ರತಿಫಲ ಇರುತ್ತೆ ಅಷ್ಟೇ. ಮಾಡಿ ಖಂಡಿತವಾಗಿ ಮುಂದೊಂದಿನ ಸಮಯ ಬಂದಾಗ ಅದನ್ನು ತಿಳಿಸ್ತೀನಿ, ಆಯ್ತಾ? Don't worry, ಯಾವುದನ್ನು ಹೈಡ್ ಮಾಡುವಂಥದ್ದಿಲ್ಲ. ನಿಮ್ಮಿಂದ ನಾವಷ್ಟೇ, ನೀವೇನು ಸಪೋರ್ಟ್ ಮಾಡ್ತೀರಾ ಸೊ ಅದರಿಂದ ಬೆಳೆದಿರೋದು. ನೀವಿಲ್ಲ ಅಂದರೆ ಏನೂ ಅಲ್ಲ, ಝೀರೋ. ನೀವು ಇವತ್ತೇ ಸಪೋರ್ಟ್ ಮಾಡೋದು ನಿಲ್ಸಿದ್ರೆ ಇವತ್ತೇ ಸ್ಟಾಪ್ ಆಗೋಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಆಶೀರ್ವಾದ ಸದಾ ಇರಲಿ. ಕೆಲವೊಂದು ಬಾರಿ ತಪ್ಪಾಗ್ತಾ ಇರುತ್ತೆ ನನ್ನಿಂದ ಕೂಡ. ಕೆಲವೊಂದು ಮಾಹಿತಿಗಳು ಹೇಳ್ಬೇಕಾದ್ರೆ ಸರಿಯಾದ ರೀತಿಯಲ್ಲಿ ವಿವರಣೆ ಆಗಲ್ಲ. ಏನೋ ಒಂದು ತಪ್ಪು, ಅಪ್ಪಿ ತಪ್ಪಿ ಸಣ್ಣ ಪುಟ್ಟ ತಪ್ಪಾದರೂ ಕೂಡ ಕ್ಷಮಿಸಿ, ಅದ್ರ ಬಗ್ಗೆ ಹೇಳಿ. ನಾನು ಯಾವತ್ತೂ ಯಾರನ್ನು ದ್ವೇಷ ಮಾಡುವಂಥ ವ್ಯಕ್ತಿ ಅಲ್ಲ. ಇವನ್ ಪ್ರತಿಯೊಬ್ಬರು ಎಂತೆಂಥ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು ಕೂಡ ನಾನು ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ಆಯ್ತು ಅಣ್ಣ ನೀವು ದೊಡ್ಡವರು ಹೇಳಿದ್ರೆ ಅದನ್ನು ತಿಳ್ಕೊಳ್ತೀನಿ, ಅದನ್ನು ತಿಳ್ಕೊಂಡು ಅಳವಡಿಸ್ಕೊಂಡು ಹೋಗ್ತೀನಿ ಅಂತಾನೆ ಹೇಳ್ತೀನಿ ಹೊರತು ಯಾರಿಗೂ ಹೀಯಾಳಿಸೋದಾಗಿರ್ಬೋದು ಅಥವಾ ಅವರನ್ನು ಏನೋ ದ್ವೇಷ ಅವ್ರನ್ನ ಹಿಂಗೆ ಮಾಡ್ತಾರೆ. ಈವನ್ ಪ್ರತಿಯೊಬ್ಬರು ನಮಗೆ ಕಲಿಸುವಂಥವ್ರು. ಈವನ್ ನಮ್ಮ ಖಾನ್ ಸರ್ ತುಂಬ ವಿಷಯಗಳಲ್ಲಿ ಪಾಪ ಅವರು ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ರು. ಪ್ರತಿಯೊಬ್ಬರು ನಮ್ಮ ಕೃಷ್ಣ ಬ್ರದರು, ಹಿಂದೆ ಸತೀಶ್ ಸರ್ ಅಂತ ಹೇಳಿದ್ರು, ತುಂಬ ಜನ ಎಲ್ಲರೂ ಕೂಡ ಅಮರ್ ಈ ಥರ ಮಾಡು, ಹಿಂಗೆ ಬಾ. ಈವನ್ ಪ್ರತಿಯೊಬ್ಬರು ಕೂಡ ನಮಗೆ ಒಂದಲ್ಲ ಒಂದು ರೀತಿ ಸಪೋರ್ಟ್ ಮಾಡ್ತಾರೆ, ಜೊತೆಗೆ ನಿಂತ್ಕೊಳ್ತಾರೆ. ನಾವು ಸಮಾಜದಿಂದ ಏನು ಕಲಿತೀವೋ ಇಲ್ವೋ ಗೊತ್ತಿಲ್ಲ, ಒಟ್ಟಾಗಿ ಇರುವಂಥದ್ದು, ನಮ್ಮ ಒಗ್ಗಟ್ಟಾಗಿ ಸಮಾಜದೊಂದಿಗೆ ಬೆರೆಯುವಂಥದ್ದು, ಯಾವ ದ್ವೇಷ ಅಸೂಯೆಗಳನ್ನು ಇಲ್ದಂಗೆ ಚೆನ್ನಾಗಿ ಎಲ್ಲರನ್ನ ಪ್ರೀತಿ ಭಾವದಿಂದ ಕಾಣಬೇಕಾಯ್ತಾ. ನಿಮ್ಮೆಲ್ಲ ಸಾವಿರ ಕಲ್ಲೋಗಿಲಿ ಅವರು, ನೀವು ಅದನ್ನು ನಿಮ್ಮ ಮೈಲ್ ಸ್ಟೋನ್ ಆಗಿ ನಿಮ್ಮ ಏಳಿಗೆಗೆ ಮೆಟ್ಲಾಗಿ ಬಳಸ್ಕೊಳ್ಳಿ ಅಷ್ಟೇ, ಬೇರೆ ಏನೂ ತಲೆಕೆಡಿಸ್ಕೊಳ್ಬೇಡಿ. ಆಲ್ವೇಸ್ ನಾನಂತೂ ಯಾರಿಗೇನು ಸಪೋರ್ಟ್ ಬೇಕಾದರೂ ಖಂಡಿತವಾಗಿ ಮಾಡ್ತೀನಿ. ದೇವರು ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ ಅಂದಾಗ ನಾವು ಖಂಡಿತವಾಗಿ ಬೇರೆಯವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋಣ. ಇದನ್ನು ಹೊರತುಪಡಿಸಿ ಇನ್ನೂ ನಿಮ್ಮ ಮನಸ್ಸಿನಲ್ಲಿ ಕೆಲವೊಂದು ಪ್ರಶ್ನೆಗಳು, ನನ್ನ ವೈಯಕ್ತಿಕ ಬದುಕಿನ ಬಗ್ಗೆ ಏನೇನೋ ಈ ಹಿಂದೆ ಕೆಲವು ಚರ್ಚೆಗಳನ್ನು ನಡೆದಿತ್ತು. ಕೆಲವ್ರ ಬಗ್ಗೆ ರಿಸರ್ಚೇ ಮಾಡಕ್ಕೆ ಹೇಳ್ಬಿಟ್ಟಿದ್ರು ನನ್ನ ಬಗ್ಗೆ, ಏನು ಓದ್ತಿದ್ದಾನೆ, ಏನು ಮಾಡ್ತಾನೆ, ಎಷ್ಟು ಎಕ್ಸಾಮ್ ಪಾಸ್ ಮಾಡಿದ್ದಾನೆ, ಏನು ಮಾಡಿದ್ದಾನೆ, ಏನು ಕೆಲಸ, ಎಲ್ಲ ರಿಸರ್ಚ್ಗಳು ನೋಡೋಣ. ಅದ್ರ ಬಗ್ಗೆ ಸಾಧ್ಯ ಆದರೆ ನಿಮಗೂ ಏನಾದರೂ ಆ ಥರ ಡೌಟ್ಸ್ ಇದ್ದರೆ ಕೇಳಿ ಕಮೆಂಟಲ್ಲಿ, ಅದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ನಾನು ಮಾಹಿತಿಯನ್ನು ನೀಡ್ತೀನಿ. ಅದನ್ನು ಹೊರತುಪಡಿಸಿ ನನ್ನ ಬದುಕು ತೆರೆದ ಪುಸ್ತಕವಿದಂತ ಯಾವುದೇ ಮುಚ್ಚುಮರೆಗಳೇನೂ ಇಲ್ಲ. ಸೊ ಇಷ್ಟು ಮಾಹಿತಿ ಇದೆ. ಒಳ್ಳೇದಾಗಲಿ ಎಲ್ಲರಿಗೂ, ಆದಷ್ಟು ಬೇಗ ನೋಟಿಫಿಕೇಶನ್ ಆರಂಭ ಆಗಲಿ, ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಬರೀರಿ, ಎಲ್ಲರೂ ನೀವು ಅಂದ್ಕೊಂಡ ಕನಸಿನ ಹುದ್ದೆಗಳಿಗೆ ಆಯ್ಕೆ ಆಗಲಿ, ಶುಭವಾಗಲಿ. ಧನ್ಯವಾದಗಳು.